ಸ್ಯಾಂಡಲ್ವುಡ್ ನಟ Sharan ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಒಂದು ಕಾಲದಲ್ಲಿ ಲಾರಿ ಕ್ಲೀನರ್ ಆಗಿದ್ದವರು ಈಗ ಸ್ಯಾಂಡಲ್ವುಡ್ ನ ಸ್ಟಾರ್ ನಟ ಆಗಿ ಬೆಳೆದು ನಿಂತಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಂದ್ರೆ ಇವರ ಒಂದು ಫ್ಯಾಮಿಲಿ ಕುಟುಂಬದಲ್ಲಿರುವಂತವರೆಲ್ಲರೂ ಕೂಡ ಈಗ ಸದ್ಯಕ್ಕೆ ನಟಿಸ್ತಾ ಇದ್ದಾರೆ. ಶ್ರುತಿ ಅವರನ್ನ ತಗೊಂಡ್ರೆ ಅವರು ಕೂಡ ಅದ್ಭುತವಾದಂತ ನಟಿ. ಇನ್ನ Sharan ಮತ್ತೆ ಶ್ರುತಿ ಅವರ ಇಬ್ಬರು ತಾಯಂದಿರು ಮತ್ತೆ ಅವರ ತಂದೆ, ಸೊ ಪ್ರತಿಯೊಬ್ಬರು ಕೂಡ ಈಗ ನಟನೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅಮ್ಮಂದಿರ ಜೊತೆಗೆ ನಾಟಕ ಕಂಪನಿಯಲ್ಲಿ ಊರೂರು ಸುತ್ತಾ ಇದ್ರು Sharan ಅವರು. ಆ ಒಂದು ದಿವಸಗಳೆಲ್ಲ ಒಂದು ಟೈಮ್ ನಲ್ಲಿ ಹೊಸ ನಾಟಕಗಳು ಬಂದಾಗ ಆಟೋದಲ್ಲಿ ಕುಳಿತು ಪ್ರಚಾರವನ್ನ Sharan ಅವರೇ ಸ್ವತಃ ನಡೆಸ್ತಾ ಇದ್ರು. ಜೊತೆಗೆ Sharan ಅವರು ಬೆಳ್ಳಿ ತೆರೆಗೆ ಕಾಲಿಟ್ಟಿದ್ದು ಒಂದು ಅಚಾತುರ್ಯ ಮತ್ತೆ ಒಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು. Sharan ಅವರು ಸ್ಟಾರ್ ನಟನಾಗಿ ಮಿಂಚುತ್ತಾರೆ ಅಂತ ಅವ್ರಿಗೇನೆ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಆದ್ರೆ ಹಾಸ್ಯ ಪಾತ್ರಗಳನ್ನ ಮಾಡ್ಕೊಂಡ್ ಬರ್ತಾರೆ Sharan ಅವರು. ನೂರಾರು ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. Sharan ಅವರು ಸುಮ್ನೆ ಏನೋ ಹೀರೋ ಆಗ್ಲಿಲ್ಲ. ಆರಂಭದ ದಿವಸಗಳು ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. 99 ಸಿನಿಮಾಗಳನ್ನ ಕೇವಲ ಒಂದು ಹಾಸ್ಯ ಭರಿತವಾಗಿ ಒಂದು ಕಾಮಿಡಿ ಆಕ್ಟರ್ ಆಗಿ ನಟಿಸಿದ್ದಾರೆ. 100ನೇ ಸಿನಿಮಾ ಲಕ್ ತಂದು ಕೊಟ್ಟಿದ್ದು ಅದು ನಂದಕಿಶೋರ್ ಅವರು ಒಂದು ರಿಸ್ಕ್ ಅನ್ನ ತೆಗೆದುಕೊಂಡು Sharan ಅವರನ್ನ ಹೀರೋ ಆಗಿ ಮಾಡ್ತಾರೆ. ಅದುವೇ ಚಿತ್ರ 2012ರಲ್ಲಿ ಬಂದಂತ ರ್ಯಾಂಬೋ ಸಿನಿಮಾ. ಈ ಸಿನಿಮಾದ ಮೂಲಕ Sharan ಅವರ ಲಕ್ ಬದಲಾಯಿತು, ಹೀರೋ ಆದ್ರು. ನಂತರ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡುತ್ತಾ ಬಂದ್ರು. Sharan ಅವರು ಹಾಸ್ಯ ಪಾತ್ರವನ್ನ ಮಾಡುವುದಲ್ಲದೆ ಅದ್ಭುತವಾದಂತ ಎಲ್ಲಾ ರೀತಿಯ ಪಾತ್ರವನ್ನ ಮಾಡ್ತಾರೆ. ಜೊತೆಗೆ ಹೀರೋ ಆಗಿ ಕಾಣಿಸ್ಕೊಂಡ್ಮೇಲೆ ಇವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಫೈಟ್ ಸೀಕ್ವೆನ್ಸ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಮೂಡಿ ಬರೋಕೆ ಶುರುವಾಯ್ತು. ಹೀಗೆ ಒಂದೊಂದೇ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಈಗಲೂ ಕೂಡ ಒಳ್ಳೊಳ್ಳೆ ಆ ಸಿನಿಮಾಗಳು ಮುಂದೆನೂ ಕೂಡ ಬರುತ್ತೆ. ಸೊ ಪ್ರತಿಯೊಬ್ರು ಕೂಡ Sharan ಅವ್ರನ್ನ ಇಷ್ಟ ಪಡ್ತಾರೆ. ಲಾರಿ ಕ್ಲೀನರ್ ಆಗಿದ್ರು Sharan, ಜೊತೆಗೆ ಒಂದು ಅದ್ಭುತ ಒಂದು ಹೊಸ ಲಾರಿಯನ್ನ ತೆಗೆದುಕೊಳ್ಬೇಕು, ತನ್ನದಾಗಿಸ್ಕೊಳ್ಬೇಕು ಎಂಬ ಆಸೆಯನ್ನು ಕೂಡ ಒಂದು ಟೈಮ್ ನಲ್ಲಿ ಇಟ್ಕೊಂಡಿದ್ರಂತೆ. ಸೊ ಅಷ್ಟರ ಮಟ್ಟಿಗೆ Sharan ಅವರಿಗೆ ಒಂದು ಲಾರಿ ಅಂದ್ರೆ ತುಂಬಾನೇ ಇಷ್ಟವಿತ್ತು. ಲಾರಿಯಲ್ಲೇ ಅಂದ್ರೆ ಕ್ಲೀನರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು Sharan ಅವರು.